Hi everyone, ten riddles five seconds challenge. Are you ready? Okay, let's get started. First question, ನಾನು ದಿನವಿಡೀ ಕೆಲಸ ಮಾಡುತ್ತೇನೆ, ಆದರೆ ತಿಂಡಿ ಕೂಡ ತಿನ್ನಲ್ಲ. ನಾನು ಯಾರು? ಉತ್ತರ ಗಡಿಯಾರ. ಸೆಕೆಂಡ್ ಕ್ವಶನ್, ನನಗೆ ಬಾಯಿ ಇದೆ, ಆದರೆ ಮಾತನಾಡಲಾರೆ. ನಾನು ಯಾರು? ಸರಿಯಾದ ಉತ್ತರ ಜಾರ್ ಅಥವಾ ಬಾಟಲಿ. ಥರ್ಡ್ ಕ್ವಶನ್, ನಾನು ನಿಮ್ಮ ಹಿಂದೆಯೇ ಇರುತ್ತೇನೆ, ಆದರೆ ನೀವು ನನ್ನನ್ನು ಹಿಡಿಯಲಾರಿರಿ. ನಾನು ಯಾರು? ಸರಿಯಾದ ಉತ್ತರ ನೆರಳು. ಫೋರ್ತ್ ಕ್ವಶನ್, ನಾನು ಬೆಳಿಗ್ಗೆ ಬರುತ್ತೇನೆ, ಆದರೆ ರಾತ್ರಿ ಹೊತ್ತಿಗೆ ನಾನು ಕಾಣೆಯಾಗುತ್ತೇನೆ. ಹಾಗಾದರೆ ನಾನು ಯಾರಿರ್ಬೋದು? ಸರಿಯಾದ ಉತ್ತರ ಸೂರ್ಯ. ಫಿಫ್ತ್ ಕ್ವಶನ್ ಫಿಫ್ತ್ ಕ್ವಶನ್ ನಾನು ಒಮ್ಮೆ ಮುಚ್ಚಿದರೆ ಎಲ್ಲವೂ ಕತ್ತಲೆಯಾಗುತ್ತದೆ. ಹಾಗಾದರೆ ನಾನು ಯಾರಿರ್ಬೋದು? ಸರಿಯಾದ ಉತ್ತರ ಕಣ್ಣು. ಈಗ ಸಿಕ್ಸ್ತ್ ಕ್ವಶನ್, ನಾನು ನೀರಿನಲ್ಲೇ ಹುಟ್ಟುತ್ತೇನೆ, ನೀರಿನಲ್ಲೇ ಸಾಯುತ್ತೇನೆ. ಹಾಗಾದರೆ ನಾನು ಯಾರಿರ್ಬೋದು? ಇದಕ್ಕೆ ಸರಿಯಾದ ಉತ್ತರ ಉಪ್ಪು. ಈಗ ಸೆವೆಂತ್ ಕ್ವಶನ್, ನಾನು ಮಾತನಾಡೋದಿಲ್ಲ, ಆದರೆ ಎಲ್ಲವನ್ನ ಹೇಳುತ್ತೇನೆ. ಹಾಗಾದರೆ ನಾನು ಏನು?
ಇದಕ್ಕೆ ಸರಿಯಾದ ಉತ್ತರ ಫೋಟೋ ಆಗಿದೆ. ಈಗ ಎಂಟನೇ ಕ್ವಶನ್, ನಾನು ಒಡೆದರೆ ಶಬ್ದ ಬರುತ್ತದೆ, ಬಿಟ್ಟರೆ ಮೌನವಾಗುತ್ತೇನೆ. ಹಾಗಾದರೆ ನಾನು ಏನಿರ್ಬೋದು? ಇದಕ್ಕೆ ಸರಿಯಾದ ಉತ್ತರ ಗಾಜು ಆಗಿದೆ. ಈಗ ನೈನ್ತ್ ಕ್ವಶನ್, ನಾನು ತುಂಬಿದಾಗ ಹಗುರವಾಗಿರ್ತೀನಿ, ಆದರೆ ಖಾಲಿಯಾದಾಗ ಭಾರವಾಗಿರ್ತೇನೆ. ಹಾಗಾದರೆ ನಾನೇನಿರ್ಬೋದು ಹೇಳ್ತೀರಾ? ಬಲೂನ್ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಈಗ ಟೆಂತ್ ಕ್ವಶನ್, ಕೊನೆಯ ಪ್ರಶ್ನೆಯಾಗಿದೆ. ನಾನು ಪ್ರತಿದಿನ ನಿಮ್ಮ ಕೈಯಲ್ಲೇ ಇರುತ್ತೇನೆ, ಆದರೆ ನೀವು ನನ್ನನ್ನು ಗಮನಿಸುವುದೇ ಇಲ್ಲ. ಹಾಗಾದರೆ ನಾನು ಯಾರು? ಮೊಬೈಲ್ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ Like ಮಾಡಿ, Share ಮಾಡಿ, Comment ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮರಿಬೇಡಿ.